ಹಾಯ್ ಸ್ನೇಹಿತರೆ, welcome to my YouTube channel. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾರೆಲ್ಲ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ನೋಡ್ತೀರಾ ಅವರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ವಿಡಿಯೋ ಪುನರ್ ನೋಡಿಕೊಳ್ಳಿ, ನಿಮಗೆ ವಿಡಿಯೋ ಪಿಕ್ಚರ್ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಲಾರ್ ಲೇಟೆಸ್ಟ್ ಅಂತ. ಇದು ಬೇದಿ ಮಾಡ್ಕೊ ಮರಿಗೆ ಯೂಸ್ ಆಗುತ್ತೆ, ಸಣ್ಣ ಮರಿಗೆ ಯೂಸ್ ಆಗುತ್ತೆ ನೋಡಿ ಸ್ನೇಹಿತರೆ. ಇದು ಈ ಬಾಟಲ್ ಬೇದಿ ಹುಚ್ಚುವಂಥ ಅಂತ ಮರಿಗೆ ಎರಡು ಮೇಲೆ ಒಂದೇ ಮೇಲೆ ಹಾಕಿ ಸ್ನೇಹಿತರೆ, ಎರಡು ಸಹ ಮರಿ ಹುಚ್ಚನಕ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಎರಡು ಸಹ ಮೂರು ಸಹ ಹಾಕ್ಬೋದು ಯಾರು, ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಇದೇ ಬಾಟಲ್ ಅದು ತುಂಬಾ ಒಳ್ಳೆ ಕಂಪ್ನಿ ಕೆಲಸ ಮಾಡಿದೆ ಆಲ್ರೆಡಿ ನಮಗೆ, ಅದಕ್ಕೋಸ್ಕರ ಇಡೇ ಮಾಡ್ತಿರೋದು. ಎಳೆ ಮರಿಗೆ ಇದು ತುಂಬ ಯೂಸ್ ಆಗುತ್ತೆ ನೋಡಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಇದು ಒಂದು ನೋಡಿ ಸ್ನೇಹಿತರೆ, ಇದರ ಹೆಸರು ಗೊತ್ತಿಲ್ಲ ಅಷ್ಟು ನಮಗೆ, ಅದನ್ನು ಬಳಸಿಲ್ಲ ಇವತ್ತು, ಬಳಸಿದ ಒಂದು ಸಲ ಅಷ್ಟೇ. ಹೆಸರೇನು ಅಷ್ಟು ನೆನಪಿಲ್ಲ ನಮಗೆ, ಅದು ಇಂಗ್ಲೀಷಲ್ಲಿ ಓದಕ್ಕೆ ಬರ್ತೇವೆ ನೋಡಿ. ನೋಡಿ ಸ್ನೇಹಿತರೆ, ಇದು ಯೂಸ್ ಆಗೋದು ಅದಕ್ಕೆ ಅಂತ ಅನ್ನೋದನ್ನ ಅದು ನಮಗೆ ಕೆಲಸ ಆಗಿದೆ, ಅದಕ್ಕೋಸ್ಕರ ಇದು ಮಾಡ್ತೀವಿ ಬಿಡಿ. ಯಾವತ್ತು ಚೆನ್ನಾಗಿ ಮೇದಿರುತ್ತೆ ಕಾಳು ಕಡಿ ಮರಿ, ಅದಕ್ಕೆ ಒಳಗಡೆ ಜೀರ್ಣಶಕ್ತಿ ಆಗಿರಲ್ವಲ್ಲ ಆ ಮರಿಗೆ, ಹೊಟ್ಟೆ ಬಿ ಗ್ಯಾಸ್ ಇರುತ್ತಲ್ಲ ಆ ಮರಿಗೆ ಇದನ್ನು ಇಪ್ಪತ್ತು ಎಮ್ ಎಲ್ ಆಗಿದ್ರೆ ಇಮಿಡಿಯೇಟ್ಲಿ ಸ್ನೇಹಿತರೆ ಮರಿ ಹೊಟ್ಟೆ ಕರು ಇರುತ್ತೆ ಸ್ನೇಹಿತರೆ. ಮತ್ತು ಒಳ್ಳೆ ಮರಿ ಚೆನ್ನಾಗಿ ಮೇಯುತ್ತೆ, ಚೆನ್ನಾಗಿ ಜೀರ್ಣಶಕ್ತಿ ಆಗುತ್ತೆ ಮರಿಗೆ. ಜೀರ್ಣಶಕ್ತಿ ಆಗದಾರ ಮರಿಗೆ ಇಪ್ಪತ್ತು ಎಮ್ ಎಲ್ ಹಾಕ್ಬೇಕು ಕಂಪಲ್ಸರಿ, ಕೆಲಸ ಮಾಡೇ ಮಾಡುತ್ತೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎರಡು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಇದು ಹುಚ್ಚನ್ನಾಗಿ ಬರುತ್ತೆ ಬೇದಿ, ಇದು ಹೊಟ್ಟೆ ಉಬ್ಬಿ ಗ್ಯಾಸ್ ಜೀರ್ಣಶಕ್ತಿ ಆಗದಾರ ಮರಿಗೆ ಹಾಕ್ಬೋದು ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೊಂದು ತುಂಬಾ ಚೆನ್ನಾಗಿದೆ. ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ನಿಮಗೆ ಯೂಸ್ ಆಗೋದು ಏನು ಯೂಸ್ ಅಂದ್ರೆ ತುಂಬ ಮರಿ ಗ್ರೋತ್ ಆಗಿ ಬರುತ್ತೆ, ಶೈನಿಂಗ್ ಬರುತ್ತೆ ನೋಡಿ ಸ್ನೇಹಿತರೆ. ಇದು ಕ್ಯಾಮ್ಶಲ್ ಲಿವರ್, ಕ್ಯಾಮ್ಶಲ್ ಲಿವರ್ ಇದು ಹೆಸರು ನೆನಪಿಲ್ಲ ಅಷ್ಟೊಂದು, ಇದು ಅಷ್ಟೇ ನಾನು ಯೂಸ್ ಮಾಡಿಲ್ಲ ಒಂದು ಬೇರೆ. ಇದನ್ನು ಎರಡು ಮಿಕ್ಸ್ ಮಾಡಿ ಹಾಕಿದರೆ ಮರಿ ನೋಡಿ ಸ್ನೇಹಿತರೆ, ಇದು ಕ್ಯಾಮ್ಶಲ್, ಇದು ಒಂದು ನಂಬರ್ ಹಾಲು ಹೆಚ್ಚಾಗುತ್ತೆ ಸ್ನೇಹಿತರೆ. ಇದಕ್ಕೆ ಶಕ್ತಿ ಹಾಲು ಮತ್ತು ಚೆನ್ನಾಗಿ ಮೇಯುತ್ತೆ ಸ್ನೇಹಿತರೆ. ಕುರಿ ಆಗಿರೋದು ಮರಿ ಆಗಿರೋದು, ಕುರಿ ಆದರೆ ಹತ್ತು ಮೇಲೆ ಹಾಕಿ, ಸಣ್ಣ ಮರಿ ಆದರೆ ಐದು ಮೇಲೆ ಹಾಕಿ. ನೋಡಿ ಸ್ನೇಹಿತರೆ, ಮೂರು ಕಂಟಿನ್ಯೂ ಹಾಕ್ಬೇಕು ಎರಡು, ನಿಮಗೆ ಶಕ್ತಿ ಚೆನ್ನಾಗಿ ಬೇಕಂದರೆ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ನಿಮಗೆ ಮಾಹಿತಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ. ಇದೇ ಥರ ಒಳ್ಳೆ ಒಳ್ಳೆ ಮಾಹಿತಿ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. Okay, thank you.